ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ವಿವಿಧ 3 ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಇಂದು ಜನಪ್ರತಿನಿಧಿಗಳಿಗೆ ಮನವಿ ಸಲ್ಲಿಸಲಾಯಿತು. ಮೈಸೂರಿನ ನಗರಾಭಿವೃದ್ಧಿ ಪ್ರಾಧಿಕಾರದ ಆವರಣದಲ್ಲಿ ಶಾಸಕರಾದ ಜಿಟಿ ದೇವೇಗೌಡ, ಕೆ.ಹರೀಶ್ ಗೌಡ, ಶ್ರೀವತ್ಸ, ದರ್ಶನ್ ಧ್ರುವನಾರಾಯಣ್, ಎಂಎಲ್ಸಿಗಳಾದ ಮರಿತಿಬ್ಬೇಗೌಡ, ಡಾ.ತಿಮ್ಮಯ್ಯ, ಮಧು ಮಾದೇಗೌಡ, ಮಂಜೇಗೌಡರಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಮೈಸೂರು ಜಿಲ್ಲಾಧ್ಯಕ್ಷ ಜೆ.ಗೋವಿಂದರಾಜು, ಪ್ರಧಾನ ಕಾರ್ಯದರ್ಶಿ ರೇವಣ್ಣ ಹಾಗೂ ಎಲ್ಲ ಸರ್ಕಾರಿ ನೌಕರರು, ಪದಾಧಿಕಾರಿಗಳು ಒಗ್ಗಟ್ಟಿನಿಂದ ರಾಜ್ಯ 7ನೇ ವೇತನ ಆಯೋಗ ಶೀಘ್ರ ವರದಿ ಪಡೆದು ರಾಜ್ಯ ಸರ್ಕಾರಿ ನೌಕರರ ವೇತನ ಭತ್ಯೆಯನ್ನು ಪೂರ್ಣ ಪ್ರಮಾಣದಲ್ಲಿ ಪರಿಷ್ಕರಿಸಿ ಆದೇಶ ಹೊರಡಿಸುವುದು, ಹಳೆ ಪಿಂಚಣಿ ಯೋಜನೆಯನ್ನು ಮರು ಜಾರಿಗೊಳಿಸುವುದು, ಕರ್ನಾಟಕ ರಾಜ್ಯ ಆರೋಗ್ಯ ಸಂಜೀವಿನಿ ಯೋಜನೆ ಅನುಷ್ಠಾನಗೊಳಿಸುವಂತೆ ಮನವಿ ಸಲ್ಲಿಸಿ ಬೇಡಿಕೆ ಈಡೇರಿಸುವಂತೆ ಮನವಿ ಮಾಡಿದರು. ಮನವಿ ಸ್ವೀಕರಿಸಿದ ಎಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಸರ್ಕಾರಿ ನೌಕರರ ಬೇಡಿಕೆ ಈಡೇರಿಸುವಂತೆ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ, ಬೇಡಿಕೆ ಈಡೇರುವವರೆಗೂ ನಿಮ್ಮ ಜೊತೆಯಲ್ಲಿ ನಾವು ಇರಲಿದ್ದೇವೆ ಎಂದು ಭರವಸೆ ನೀಡಿದರು.
ಮಾಲಂಗಿ ಸರ್ನ ಒಂದು ಸ್ವಲ್ಪ ಝೂಮ್ ಮಾಡ್ಕೊಪ್ಪ. ಬೈಟ್ ತಗೊಂಡು
ಶಾಸಕರು ಕೊಡೋದವರು ರಾಜ್ಯದ ಅಧ್ಯಕ್ಷರು ತಗೋಬೋದಲ್ಲ.
ಒಂದು ನಿಮಿಷ.
ಆ ಕಡೆ ಜಾಗನೇ ಇಲ್ವಲ್ಲ. ಇರ್ಲಿ ಬಿಡು, ಇರ್ಲಿ ಬಿಡು, ಕೊಡ್ಲಿ ಬಿಡು, ಕೊಡ್ಲಿ ಬಿಡು, ಕೊಡ್ಲಿ ಬಿಡು, ಕೊಡ್ಲಿ ಬಿಡು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಶಾಖೆ ವತಿಯಿಂದ ದಿನಾಂಕ 6/1/24ರಂದು ನಡೆದ ರಾಜ್ಯ ಕಾರ್ಯ ಸಭೆಯ ತೀರ್ಮಾನದಂತೆ ಎಲ್ಲ ಗೌರವಾನ್ವಿತ 224 ಕ್ಷೇತ್ರದ ಶಾಸಕರುಗಳಿಗೆ ನಮ್ಮ ಸಂಘದ 3 ಬೇಡಿಕೆಗಳಾದ 7ನೇ ವೇತನ ಜಾರಿಗೊಳಿಸ್ತಕ್ಕಂಥದ್ದು, NPSನ ಹೋಗಲಾಡಿಸಿ OPS ಕೊಡ್ತಕ್ಕಂಥದ್ದು ಹಾಗೂ ಆರೋಗ್ಯ ಸಂಜೀವಿನಿ ಕಾರ್ಯಕ್ರಮವನ್ನು ಶೀಘ್ರ ಮಾಡಿಕೊಡ್ಬೇಕು ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಎಲ್ಲರೂ ಕೂಡ ಶಿಫಾರಸು ಮಾಡಬೇಕು ಅಂತೇಳಿ ಈ ದಿನ ನಾವು ಎಲ್ಲರೂ ಕೂಡ ಮನವಿ ಕೊಡ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಒಂದು ಮನವಿ ಕೊಡೋ ಕಾರ್ಯಕ್ರಮದಲ್ಲಿ ನಮ್ಮ ನೆಚ್ಚಿನ ಶಾಸಕರಾದ ಶ್ರೀಯುತ ಮರಿತಿಬ್ಬೇಗೌಡ ಸಾಹೇಬರು ಅವರು ಕೂಡ ನಮ್ಮ ಸಂಘದ ವತಿಯಿಂದ ಮನವಿ ಕೊಡ್ತಾ ಇದ್ದೇವೆ.
ಹಿಂದೆ ಬರ್ ಹಿಂದೆ ತಾಳು ಮೊದಲು.
ದಯವಿಟ್ಟು ತಾವು ತಮ್ಮ ಶಿಫಾರಸು ಮಾಡಬೇಕು ಅಂತ ಮತ್ತೊಮ್ಮೆ ಕೋರ್ತಾ ಇದ್ದೇವೆ.
ನಮ್ಮ ಈ ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸರ್ಕಾರದ ಗಮನಕ್ಕೆ ನಾವು ತೆಗೆದುಕೊಂಡು ಬಂದಿದ್ದೇವೆ, ಒತ್ತಾಯ ಮಾಡಿದ್ದೇವೆ ಆಳವಾಗಿ.
ಹಿಂದೆ ತಗೊಳ್ಳೋ ನಾನು.
ಒಂದು OPS ತರಬೇಕು, 7ನೇ ವೇತನ ಸಮಿತಿ ಆಯೋಗದ ರಿಪೋರ್ಟನ್ನು ಚುನಾವಣೆ ಮುನ್ನ ಜಾರಿಗೊಳಿಸಬೇಕು ಯಥಾವತ್ತಾಗಿ ಅಂತಕ್ಕಂಥದ್ದನ್ನು ನಾವು ಬೆಳಗಾವಿ ಅಧಿವೇಶನದಲ್ಲಿ ಬಹಳ ಒತ್ತಾಯಪೂರ್ವಕವಾಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ಒತ್ತಾಯಪೂರ್ವಕವಾಗಿ ನಾವು ತಿಳಿಸಿದ್ದೇವೆ, ತರಲೇಬೇಕು ಅಂತ. ನಿಮ್ಮ ಈ ಬೇಡಿಕೆ ಪರವಾಗಿ ನಾವು ಇದ್ದೇವೆ. ನಮಗೆ ಈ ಬೇಡಿಕೆ ಈಡೇರುವ ತನಕನೂ ತಮ್ಮ ಜೊತೆಗಿರ್ತೇವೆ. ಈಗ ತಾವೇನು ಮನವಿ ಪತ್ರ ಕೊಟ್ಟಿದ್ದೀರಿ, ಈ ದಿನನೇ ಈ ಸಂಬಂಧ ಘನ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಪತ್ರ ಹಾಕಿ ಮತ್ತೊಮ್ಮೆ ತಮ್ಮ ಬೇಡಿಕೆ ಪರವಾಗಿ ಒತ್ತಾಯ ಮಾಡ್ತಾರೆ ಸರ್ಕಾರ.
Thank you.
ತಮ್ಮ ಜೊತೆಗೆ ಇರ್ತೇವೆ, ಜೊತೆಗೆ.
ಧನ್ಯವಾದಗಳು. ಹೋಗೋಣ, thanks ಅಣ್ಣ. Thank you.
ನಿಂತ್ಕೊಳ್ಳಿ ಎಲ್ಲ. ಅಣ್ಣ ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತಾರೆ.
ಬಾ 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 ಅಣ್ಣ. ಸುರೇಶಣ್ಣ, ಯು ಶೇಪ್ ಇಲ್ಲೇ ಬಾ, ಇಲ್ಲೇ ಬಾ.
ಮನೆಗೌಡ್ರು ಗ್ಲಾಸ್ ಜನ ಬರ್ರಿ, ಗ್ಲಾಸ್ ಜನ. ಮೂರು ಜನ
ಸರಿ ಸರ್. ಗಂಟೆ ಮೇಲೆ ಆಗಲ್ಲ ಕೂಡ ಮೀಟಿಂಗ್
ರಾಜ್ಯಾದ್ಯಂತ 24 ಕ್ಷೇತ್ರಗಳಲ್ಲ. ಹಾಗಾಗಿ ಇವತ್ತು 3 ಬಂದಿದ್ದೀವಣ್ಣ.
ಹೇಳಕ್ಕಾಗಲ್ಲ.
ನಮ್ದು ಮೊದಲನೇ ಬೇಡಿಕೆ 7ನೇ ವೇತನ ಆಯೋಗ ಜಾರಿಗೊಳಿಸ್ತಕ್ಕಂಥದ್ದು. ಈಗಾಗಲೇ 14 ತಿಂಗಳು ಆಗೋಗಿದೆ. ಇದು ಮಾಡಿ ಅವ್ರು ಕೂಡ ಕೇಳಿದ್ದಾರೆ.
Good morning sir.
ಮತ್ತು ಇನ್ನು ಕರ್ನಾಟಕ ರಾಜ್ಯದ ಸರ್ಕಾರ ಎಲ್ಲರೂ ಕೂಡ ಆರೋಗ್ಯ ಸಂಜೀವಿನಿ ಕಾರ್ಯಕ್ರಮ ನಮಗೆ ಶಿಫಾರಸು ಮಾಡಬೇಕು. ಪೂರ್ಣ ಮಾಹಿತಿನೂ ಇದೆ ಅಣ್ಣ, ದಯವಿಟ್ಟು ಸಹಕಾರ ಮಾಡಬೇಕು.
ಒಂದ್ ನಿಮಿಷ ತಡಿ, ಒಂದ್ ಫೋಟೋ ತೆಗಿತಾರೆ. ಮೇಡಮ್, ಹಂಗೆ ಹೋಗ್ತೀನಿ ಮೀಡಿಯಾ.
ಹಾಗಾಗಿ ನಮ್ಮೆಲ್ಲರ ಸಹಕಾರ ಕೋರ್ಕೊಳ್ಳೋಕೆ ಕಾಯ್ತಾ ಇದ್ದೀವಿ.
ಮೇಡಮ್ ಮೇಡಮ್ ಎಲ್ಲ
ಮೀಟಿಂಗ್ ನಾವೊಬ್ಬರ ಕೊಡ್ತಾ ಬಂದು ಬಂದು ದಯವಿಟ್ಟು ಸಹಕಾರ.
ಖಂಡಿತ ಖಂಡಿತ ಖಂಡಿತ.
ಆಮೇಲೆ ನಮ್ದೊಂದು ಬಿಲ್ಡಿಂಗ್ ವಿಚಾರ ನಿಮಗೆಲ್ಲ ಗೊತ್ತಿದೆ. ಕೆಲಸ ಬೇಕಾದ್ರೆ ಅಣ್ಣ ಸಮಾಧಾನ ಸ್ವಲ್ಪ ಆದಷ್ಟು ಬೇಗ ಕೊಡಿ, ಕೆಲಸ ಮುಗಿಸ್ಬಿಟ್ಟು ನಿಮ್ಮ ಹೆಸರು ಹರಾಜು ಇರ್ತಾರೆ.
ನಿಮ್ಮ ಮನೆ ಹತ್ರ ಬರ್ಬೇಕು ಅಂತ ಇತ್ತು ಸರ್. ಎಲ್ಲ
Thank you sir.
ಜನ ಕರ್ಕೊಂಡ್ ಬರೋಕಷ್ಟ ಬಂದ್ವಿ ಅಣ್ಣ.
ಅದಕ್ಕೆಲ್ಲ ಬೋರ್ಡ್ ಕ್ಯಾನ್ಸಲ್ ಮಾಡ್ತಾರೆ.
ಒಳ್ಳೇದಾಗ್ಲಿ ಅಣ್ಣ, ಶುಭವಾಗ್ಲಿ.
Thank you.
ಆಗ್ಲಿ.
Thank you sir.
ದಯವಿಟ್ಟು ಒಂದ್ ಸ್ವಲ್ಪ ಜಾಗ ಬಿಡಿ ಪ್ಲೀಸ್. ಹಂಗೆ ಹಿಂಗೆ ಅಣ್ಣ, ಒಂಚೂರು
ಅಲ್ಲೇ ಒಳಗಡೆ ಅಣ್ಣ, ಆ ಕಡೆ ಸೈಡ್ ನಿಂತ್ಕೊಳ್ತಾರ.
ಸ್ವಲ್ಪ ಮುಂದಕ್ಕೆ ಸ್ವಲ್ಪ ಜಾಗ. ಒಬ್ಬರ ಕೂಡ
ಚೂರು ಸೈಡ್ ಮೇಡಮ್, ಸೈಡ್ ಸೈಡ್
ಅಣ್ಣಾಜಿ ಸಾಹೇಬ್ರುಗಳಿಬ್ರಿಗೂ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ವತಿಯಿಂದ 224 ಕ್ಷೇತ್ರಗಳಲ್ಲಿ ನಮ್ಮ ಏನು ಮುಖ್ಯವಾದ 3 ಬೇಡಿಕೆ ಇದೆ, ಅದಕ್ಕೆ ಎಲ್ಲಾ ಕ್ಷೇತ್ರಗಳಲ್ಲೂ ತಾವು ಮನವಿ ಕೊಡ್ತಾ ಇದ್ದೀವಿ.
ಹೇಳ್ಬಿಡಿ.
ತಾವೆಲ್ಲ ಶಿಫಾರಸ್ ಮಾಡಬೇಕು ಅಂತ. ಮೊದಲನೇದಾಗಿ 7ನೇ ವೇತನ ಜಾರಿ ಮಾಡ್ತಕ್ಕಂಥದ್ದು, ಏನೀಗ ರಿಪೋರ್ಟ್ ತಗೋಬೇಕು, ನಮ್ಮ ಕಮಿಟಿಯಿಂದ ತಗೊಂಡು ಕೊಡ್ತಕ್ಕಂಥದ್ದು ರೆಡಿ ಇದೆ ರಿಪೋರ್ಟ್.
ಮೇಡಮ್ ಬರ ಈ ಕಡೆ ಬನ್ನಿ.
ಎರಡನೇದು NPS ತಗೋಬೇಕು, OPS ಕೊಡ್ತಕ್ಕಂಥದ್ದು. ಮೂರನೇದು ಎಲ್ಲರಿಗೂ ಆರೋಗ್ಯ ಸಂಜೀವಿನಿ ಕಾರ್ಯಕ್ರಮಗಳನ್ನ ಈಗಾಗಲೇ ಅದು ಕೂಡ ರೆಡಿ ಇದೆ. ನಮ್ಮಿಂದ ಏನು ಕಾಂಟ್ರಿಬ್ಯೂಷನ್ ಕೊಡಬೇಕು ಫಿಕ್ಸ್ ಮಾಡಿಬಿಟ್ಟು ಕ್ಯಾಶ್ ಟ್ರೀಟ್ಮೆಂಟ್ ಕೊಡೋದಕ್ಕೆ ಆ ಮೂರಿಗೂ ತಾವು ಎಲ್ಲರೂ ಶಿಫಾರಸ್ ಮಾಡಬೇಕು ಅಂತೇಳಿ ಇದು ಸಭೆ ಇರೋದಕ್ಕೆ ತಾವು ಇಲ್ಲೇ ಬಂದು ಎಲ್ಲರೂ ಮನವಿ ಕೊಡ್ತಾ ಇದ್ದೀವಿ.
ಸ್ವಲ್ಪ ಸ್ವಲ್ಪ ಹಂಗೆ ಮಾರ್ಚ್
ದಯವಿಟ್ಟು ಶಿಫಾರಸ್ ಮಾಡಿ.
ಮೇಡಮ್ ಹಂಗೆ ಸ್ವಲ್ಪ ಹಿಂದೆ ಕವರ್ ಮಾಡ್ಕೊಳ್ಳಿ, ಈ ಕಡೆ ಎಲ್ಲ.
ಅಣ್ಣ ಮೇಡಮ್ ದಯವಿಟ್ಟು ಹಿಂದೆ ಬನ್ನಿ.
ಹಿಂದೆ ಹೋಗಪ್ಪ,
ಮಾಡಿ ಕೊಡ್ತಕ್ಕಂಥದ್ದು ಆರೋಗ್ಯ
Sir ಒಂಚೂರು ಆ ಕಡೆ
ಹೋಗಿ.
ಸಂಜೀವಿನಿ ಕಾರ್ಯಕ್ರಮ ಎಲ್ಲ ಸರ್ಕಾರಿ ಸಮಸ್ತ ಸರ್ಕಾರಿ ನೌಕರಿ ಸಿಗ್ತಕ್ಕಂಥದ್ದು. 13 ಲಕ್ಷದ ಇನ್ಕ್ಲೂಡ್ ರಿಟೈರ್ಡ್ ಆಗಿರಲ್ಲ ಸೇರಿ.
ಹಿಂದೆ ಬನ್ನಿ.
ಹಾಗಾಗಿ ನಾವು ತಮ್ಮ ಕೊಟ್ಟೋದ್ರಿಂದ ನಮ್ಗೆ ಶಿಫಾರಸ್ ಮಾಡಬೇಕು ಅಂತ ಸಭೆ ಇದೆ ಗೊತ್ತಾಗ್ತದೆ, ಅದು ಕಾಯ್ತಾ ಇದ್ದೀವಿ ಪದಾಧಿಕಾರಿಗಳ.
ಹಿಂದೆ
ದಯವಿಟ್ಟು ಅಣ್ಣ ಆಗ್ಲೇಬೇಕು.
ನಾವು ನಿಮ್ ಪರ ಇರ್ತೀವಿ, ನಿಮ್ ಪರ ಇರ್ತೀವಿ ನಾವು.
ಅಣ್ಣ ಹೇಳ್ತೀನಿ ಕೇಳ್ರಲ್ಲ, ಓಡಿ.
ಎಲ್ಲರೂ ಫೋಕಸ್ ಮಾಡಿ.
ಇಲ್ಲ, ತೆಗಿತಾನೆ ಬಿಡಿ, ಕಳಿಸ್ಕೊಡ್ತೀನಿ, ನಂಬರ್ ಇದೆ. ಹಾಂ ಹಾಂ ಡ್ರೋನ್ ಕ್ಯಾಮ್ರಾ ತಂದ್ಬಿಡಿ ನೆಕ್ಸ್ಟ್ ಬರ್ಬೇಕಾರೆ ಮೇಡಮ್ ನೀವು.
ಖಂಡಿತ ಸರ್.
ಹಾಂ
ಗಾಬರಿ ಬಿಡಿ.
ಕರ್ತೀನಿ.
ಮಾಲಂಗಿ ಸರ್ನ ಸ್ವಲ್ಪ ಝೂಮ್ ಮಾಡ್ತಾರೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಬೆಂಗಳೂರು ಜಿಲ್ಲಾ ಶಾಖೆ ಮೈಸೂರು ವತಿಯಿಂದ ದಿನಾಂಕ 6/1/2024ರಂದು ನಡೆದ ರಾಜ್ಯ ಕಾರ್ಯಕಾರಿಣಿ ಸಭೆ, ಮಂಡ್ಯದಲ್ಲಿ ನಡೆದ ರಾಜ್ಯ ಸಭೆಯಲ್ಲಿ ತೀರ್ಮಾನಿಸಿದಂತೆ ಎಲ್ಲ 224 ಕ್ಷೇತ್ರದ ಜನಪ್ರತಿನಿಧಿಗಳಿಗೆ ನಮ್ಮ ಏನು ಪ್ರಮುಖವಾದ 3 ಬೇಡಿಕೆಗಳಿದೆ, ಆ ಬೇಡಿಕೆಗೆ ಮನವಿ ಸಲ್ಲಿಸುವಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೋಬೇಕು ಅಂತ ರಾಜ್ಯಾಧ್ಯಕ್ಷ ತೀರ್ಮಾನಿಸಿದಂತೆ ಈ ದಿನ ನಾವು ಮೈಸೂರು ನಗರ ಪ್ರಾಧಿಕಾರದ ಆವರಣದಲ್ಲಿ ಈ ದಿನ ಒಂದು ಬೋರ್ಡ್ ಮೀಟಿಂಗ್ ಇತ್ತು ಅಂತ ಹೇಳಿದ್ದು ನಮ್ಮನ್ನೇ. ಹಾಗಾಗಿ ಎಲ್ಲ ಶಾಸಕರು ನಮಗೆ ಸಿಗ್ತಾರೆ ಅಂತೇಳಿ ಈ ದಿನ ಮನವಿ ಕೊಡಕ್ಕೆ ಬಂದಿದ್ವಿ. ಸೊ ಈ ವಿಶೇಷ ಏನಂದರೆ ನಮ್ಮ ಎಲ್ಲ ಮೈಸೂರಿನ ಸಮಸ್ತ ಸರ್ಕಾರಿ ನೌಕರರು ಇದನ್ನು ಸೇರಬೇಕು ಅಂತೇಳಿ ಈಗಾಗಲೇ ನೂರಾರು ಜನ ಬಂದಿದ್ರು. ಈಗಾಗಲೇ ಒಂದು 9 ಜನ ಶಾಸಕರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ನಮ್ಮ ಪ್ರಮುಖವಾದ ಬೇಡಿಕೆಗಳೇನು ಅಂದರೆ 7ನೇ ವೇತನ ಆಯೋಗವನ್ನು ಯಥಾವತ್ತಾಗಿ ನಾವೇನು ಈಗಾಗಲೇ ರಿಕ್ವೆಸ್ಟ್ ಮಾಡಿದ್ದೇವೆ, 40% ಫಿಟ್ಮೆಂಟ್ ಕೊಡಬೇಕು ಅಂತೇಳಿ. ಕಳೆದ ಸರ್ಕಾರ 17% ಏನು IR ಕೊಟ್ಟಿದ್ದು, ಉಳಿದ 23% ನಮಗೆ ಫಿಟ್ಮೆಂಟ್ ಮಾಡಿಕೊಡ್ಬೇಕು ಅಂತೇಳಿ ನಾವು ಈಗಾಗಲೇ ಮನವಿ ಸಲ್ಲಿಸಿದ್ದೇವೆ. ಜೊತೆಗೆ NPSನ ಹೋಗಲಾಡಿಸಿ OPSನ ಕೊಡಬೇಕು ಅಂತ ಹೇಳಿ ನಮ್ಮ 3 ಲಕ್ಷ ನಾವು ಸರ್ಕಾರಿ ನೌಕರರು ಏನು ಪೆನ್ಷನ್ ಸ್ಕೀಮ್ ಇದ್ದಾರೆ ಅವರು ಕೂಡ ಒಂದು ಬೇಡಿಕೆ ಈಡೇರಿಸ್ಕೊಡ್ಬೇಕು ಅಂತ ಹೇಳಿ ನಾವು ಆಗಲೇ ಪ್ರಮುಖ ಬೇಡಿಕೆ ಇಟ್ಟಿದ್ದೇವೆ. ಸಂಧ್ಯಾಕಾಲದಲ್ಲಿ ಕೂಡ ಅವರು ಕೂಡ ಒಳ್ಳೇದಾಗಬೇಕು, ಪೆನ್ಷನ್ ತಗೋಬೇಕು ಅಂತ ಹೇಳಿ ನಾವು ತೀರ್ಮಾನಿಸಿದಂತೆ ಅದನ್ನು ಬೇಡಿಕೆ ಇಟ್ಟಿದ್ದೇವೆ. ಮೂರನೇದಾಗಿ ನಮ್ಮ ಸರ್ಕಾರಿ ನೌಕರರ ಹಾಗೂ ಕುಟುಂಬ ವರ್ಗದವರಿಗೆ ಹಾಗೂ ಪೆನ್ಷನ್ ತಗೋತಾ ಇರ್ತಕ್ಕಂಥ ಏನು ರಿಟೈರ್ಡ್ ಆಗಿರ್ತಕ್ಕಂಥವ್ರು ಕೂಡ ಆ ಒಟ್ಟು 13 ಲಕ್ಷ ಜನ ನೌಕರಿದ್ದೇವೆ. ಅವರೆಲ್ಲರಿಗೂ ಸೇರಿದಂಗೆ ನಾವು ನಮಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಈಗಾಗಲೇ ಮನವಿ ಕೊಟ್ಟಿದ್ದೇವೆ. ನಮ್ಮ ಈಗ ಇರ್ತಕ್ಕಂಥ ಕೆಲಸ ಒತ್ತಡದಲ್ಲಿ ಎಲ್ಲರೂ ಕೂಡ 40 ವರ್ಷ ದಾಟಿದಂಗೆ ಎಲ್ಲರಿಗೂ ಕೂಡ ಅನಾರೋಗ್ಯಗಳು ಈಡಾಗ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲರೂ ಸರ್ಕಾರಿ ನೌಕರರಿಗೆ, ಆ ಕುಟುಂಬದವರಿಗೆ ಕ್ಯಾಶ್ಲೆಸ್ ಆರೋಗ್ಯ ಸಂಜೀವಿನಿ ಭಾಗ್ಯನ ಕೊಡಬೇಕು ಅಂತ ತೀರ್ಮಾನಿಸಿದಂಗೆ ಕೇಂದ್ರ ಸರ್ಕಾರ ಈ 3 ಪ್ರಮುಖವಾದ ಬೇಡಿಕೆ ಈಡೇರಿಸ್ಕೊಡ್ಬೇಕು ಅಂತ ಹೇಳಿ ಎಲ್ಲ 224 ಕ್ಷೇತ್ರದ ಶಾಸಕರುಗಳಿಗೆ ಮನವಿ ಸಲ್ಲಿಸಿ ಅವರು ಗಾಂಧಿಯ ಘನ ಸರ್ಕಾರ ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೂ ಹಾಗೂ ಉಪಮುಖ್ಯಮಂತ್ರಿಗಳಾದ ನಮ್ಮ DK Shivakumar ಸಾಹೇಬರಿಗೆ ಎಲ್ಲರೂ ಕೂಡ 224 ಜನ ಕೂಡ ಬಜೆಟ್ಗಿಂತ ಮುಂಚಿತವಾಗಿ ಅವರ ಒಂದು ಪತ್ರದಲ್ಲಿ ಅವರು ಶಿಫಾರಸು ಮಾಡಿ ನಮಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ತೀರ್ಮಾನಿಸಿದಂಗೆ ಇದರ ಮನವಿಗಳನ್ನ ಕೊಟ್ಟಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು, ಮೈಸೂರಿನ ಎಲ್ಲ ವೃಂದ ಸಂಘದ ಅಧ್ಯಕ್ಷ ಪದಾಧಿಕಾರಿಗಳು ಭಾಗವಹಿಸಿ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅದಕ್ಕೆ ಮೈಸೂರಿನ ಸರ್ಕಾರಿ ನೌಕರರ ಅಧ್ಯಕ್ಷರಾಗಿ ಗೋವಿಂದರಾಜು, ನಾನು ಹಾಗೂ ನಮ್ಮೆಲ್ಲ ಪದಾಧಿಕಾರಿಗಳು ಅವರ ತುಂಬ ಅಭಿನಂದನೆ ಸಲ್ಲಿಸ್ತೇವೆ. ಆಗಲೇ ನಾವು ತೀರ್ಮಾನ ಮಾಡಿದ್ದೇವೆ 6ನೇ ತಾರೀಕು. ಮೊದಲನೇದಾಗಿ ಈ ನಮಗೆ ಜಿಲ್ಲಾಧ್ಯಕ್ಷ ಮೀಟಿಂಗ್ ಇದೆ 2:30ಗೆ. ಅದರ ನಂತರದಲ್ಲಿ ಮಾನ್ಯ ಮುಖ್ಯಮಂತ್ರಿ 6 ಗಂಟೆಗೆ ಸಮಯ ಕೊಟ್ಟಿದ್ದಾರೆ ಜಿಲ್ಲಾಧ್ಯಕ್ಷರು ಭೇಟಿ ಮಾಡೋದಕ್ಕೆ. ಇವತ್ತೇ ತೀರ್ಮಾನ ಅವಕಾಶಗಳು ಜಾಸ್ತಿ ಇದೆ ಅಂತ ಅಂದ್ಕೊಂಡಿದ್ದೇವೆ. ನಮ್ಮ ಬೇಡಿಕೆಗಳು ಅದು ಪ್ರಮುಖವಾಗಿರ್ತಕ್ಕಂಥದ್ದು, ಪ್ರಾಮಾಣಿಕವಾಗಿರ್ತಕ್ಕಂಥದ್ದು, ನೌಕರರಿಗೆ ಸಲ್ಲಬೇಕಾಗಿರ್ತಕ್ಕಂಥದ್ದು ಕೊಡ್ತಾರೆ. ಇವೆಲ್ಲ ಒಂದು ಕಾರ್ಯಕ್ರಮದಲ್ಲಿ ಪೊಲೀಸ್ ಇಲಾಖೆಯ ಎಲ್ಲ ನನ್ನ ನೌಕರರು ಬಂದು ಇದು ನಮಗೆ ಸಹಕಾರ ಕೊಟ್ಟಿದ್ದಾರೆ. ನಾವು ಕೂಡ ಮಾನ್ಯ ಆಯುಕ್ತರಿಗೆ ಮನವಿ ಸಲ್ಲಿಸಿದ್ವಿ, ಇದರ ಮನವಿ ಕೊಡ್ತೀವಿ ಅಂತೇಳಿ. ಅವರು ಕೂಡ ಈಗಾಗಲೇ ನಮ್ಮ ಜೊತೆ ಮಾತಾಡಿ ಬೆಳಗ್ಗೆ ಕೂಡ 9:30ಗೆ ಪೊಲೀಸರು ಹೆಚ್ಚು ಹೆಚ್ಚು ಪ್ರಚಾರ ಮಾಡ್ತಾರೆ. ಅವರು ಕೂಡ.
Nandini, Bharat News TV, Mysuru.